Hello friends, welcome back to my channel. ಹಿಂದಿನ ಕಾಲದಲ್ಲಿ ಕೆಮಿಕಲ್ hair dye ಆ ಥರ ಯಾವುದೂ ಇರಲಿಲ್ಲ. ಮನೆಯಲ್ಲೇ ನ್ಯಾಚುರಲ್ ಆಗಿ ಹೇರ್ ಡೈನ ರೆಡಿ ಮಾಡ್ಕೋತಾ ಇದ್ರು. ಅಂಥ ಹೋಮ್ ರೆಮಿಡಿನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತೆಂಗಿನ ನಾರಿಂದ ತುಂಬ ಈಸಿಯಾಗಿ ಇದನ್ನು ಮಾಡ್ಕೋಬೋದು. ಇದನ್ನು ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆಯೇ ಒಂದು ಲೈಕ್ ಕೊಡಿ. ಫಸ್ಟ್ ಸ್ವಲ್ಪ ತೆಂಗಿನ ನಾರನ್ನು ತಗೊಂಡಿದ್ದೀನಿ. ನಾನು ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಉದ್ದ ಕೂದಲಿದ್ರೆ ನೀವು ಜಾಸ್ತಿ ಕೂಡ ತಗೋಬೋದು. ಈಗ ಈ ತೆಂಗಿನ ನಾರನ್ನು ಚೆನ್ನಾಗಿ ಬಿಡಿಸ್ಬಿಟ್ಟು ಬೇಕಿದ್ರೆ ನೀವು ಒಂದು ಸಿಸರ್ ತಗೊಂಡು ಇದನ್ನು ಕಟ್ ಮಾಡ್ಕೋಬೋದು. ಆಗ hair dye ಮಾಡುವಾಗ ಸ್ವಲ್ಪ ಈಸಿ ಆಗುತ್ತೆ. ಈಗ ಒಂದು ಕಬ್ಬಿಣದ ತವಾ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲ್ಗಡೆ. ಇದಕ್ಕೆ ತೆಂಗಿನ ನಾರನ್ನು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕ್ತಾ ಇದ್ದೀನಿ. ಬೇಕಿದ್ರೆ ನೀವು ಎರಡು ಬಾದಾಮಿ ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ ಕೂದಲಿಗೆ. ಈಗ ಇದನ್ನು ಚೆನ್ನಾಗಿ ಕಪ್ಪಾಗೋ ತನಕ ನೀವು ಬಿಸಿ ಮಾಡ್ಕೋಬೇಕು. ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೋಬೇಕು, ಆಗ ಬೇಗ ಬಿಸಿ ಆಗುತ್ತೆ. ಈಗ ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈಗ ಇದು ಇನ್ನೂ ತುಂಬಾನೇ ಕಪ್ಪಾಗಬೇಕು. ಓಕೆ ನೋಡಿ, ಈಗ ಪೂರ್ತಿಯಾಗಿ ಕಪ್ಪಾಗಿದೆ. ಈಗ ಸ್ಟವ್ನ ಆಫ್ ಮಾಡ್ಕೋಬೇಕಷ್ಟೇ. ಈಗ ಇದನ್ನು ತಣ್ಣಗಾಗೋಗ್ಬಿಡಿ. ನೆಕ್ಸ್ಟ್ ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಕೈಯಲ್ಲೇ ಚೆನ್ನಾಗಿ ಪುಡಿ ಮಾಡ್ಕೋತೀನಿ. ನೀವು ಬೇಕಿದ್ರೆ ಒಂದು ಕುಟಾಣಿಗೆ ಹಾಕ್ಕೊಂಡು, ಇಲ್ಲಾಂದರೆ ಮಿಕ್ಸಿ ಜಾರಲ್ಲಿ ಕೂಡ ಹಾಕ್ಕೊಂಡು ಇದನ್ನು ಪೌಡರ್ ಮಾಡ್ಕೋಬೋದು. ಆದರೆ ಕೈಯಲ್ಲೇ ನೀವು ಮಾಡಿಕೊಂಡ್ರೆ ಅದು ಚೆನ್ನಾಗಿ ಪೌಡರ್ ಆಗಿಬಿಡುತ್ತೆ. ಈಗ ಇದರಲ್ಲಿ ಸ್ವಲ್ಪ ಕಾಫಿ ಪುಡಿನ ಹಾಕ್ತಾ ಇದ್ದೀನಿ. ಕಾಫಿ ಪುಡಿ ಹಾಕೋದ್ರಿಂದ ನಿಮಗೆ ಆ ಡಾರ್ಕ್ ಬ್ಲ್ಯಾಕ್ ಕಲರ್ ಅನ್ನೋದು ಚೆನ್ನಾಗಿ ಬರುತ್ತೆ. ನೀವು ಇನ್ಸ್ಟೆಂಟ್ ಕಾಫಿ ಪುಡಿನ ಯೂಸ್ ಮಾಡ್ಕೋಬೇಕು. ನೆಕ್ಸ್ಟ್ ಇದರಲ್ಲಿ ಆಲೋವೆರಾ ಜೆಲ್ ಹಾಕ್ತಾ ಇದ್ದೀನಿ. ಕೆಲವರು ಆಲೋವೆರಾ ಜೆಲ್ ಬದಲು ಕೊಬ್ಬರಿ ಎಣ್ಣೆ ಹಾಕ್ತಾರೆ. ಆದರೆ ಕೊಬ್ಬರಿ ಎಣ್ಣೆ ಹಾಕಿದರೆ ಅದು ಅಷ್ಟು ಅಂಟ್ಕೊಳ್ಳೋದಿಲ್ಲ ಕೂದಲಿಗೆ. ಆದರೆ ಆಲೋವೆರಾ ಜೆಲ್ ಹಾಕಿದರೆ ಒಂದು ಟೈಟಾಗಿ ಕೂದಲಿಗೆ ಅದು ಅಂಟ್ಕೊಳ್ಳುತ್ತೆ. ಸೊ ಅದಕ್ಕೆ ನಾನು ಆಲೋವೆರಾ ಜೆಲ್ ಹಾಕ್ತಾ ಇದ್ದೀನಿ. ನೀವು ಬೇಕಿದ್ರೆ ಕೊಬ್ಬರಿ ಎಣ್ಣೆ ಕೂಡ ಯೂಸ್ ಮಾಡ್ಕೋಬೋದು. ಈಗ ಇದೆಲ್ಲ ಹಾಕ್ಬಿಟ್ಟು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿ ಬಂದ್ಬಿಟ್ಟು ಸ್ವಲ್ಪ ತಿಕ್ಕಾಗಿರಬೇಕು, ಆವಾಗ ಮಾತ್ರ ಈ ಡೈ ಅನ್ನೋದು ವರ್ಕ್ ಆಗುತ್ತೆ. ತುಂಬ ನೀರು ನೀರು ಥರ ಇದ್ದರೆ ಅದು ಕೂದಲಿಗೆ ಅಂಟ್ಕೊಳ್ಳೋದಿಲ್ಲ, ಈ ಡೈ ಕೂಡ ನಿಮಗೆ ವರ್ಕ್ ಆಗೋದಿಲ್ಲ. ಈಗ ನೋಡಿ, ಒಂದು ಬ್ರಷಿಂದ ನಿಮ್ಮ ಕೂದಲಿಗೆ ಇದನ್ನು ಅಪ್ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ಎಲ್ಲೆಲ್ಲಿ ಬಿಳಿ ಕೂದಲಿದೆ ಅಲ್ಲೆಲ್ಲಿ ಇದನ್ನು ಅಪ್ಲೈ ಮಾಡಿಕೊಂಡು ಇದನ್ನು ಒಂದು ಗಂಟೆಗೆ ಮಿನಿಮಮ್ ಒಂದು ಗಂಟೆಗೆ ಇದನ್ನು ಹಾಗೆ ಒಣಗಬೇಕಿದು. ಚೆನ್ನಾಗಿ ಒಣಗಿದ ಮೇಲೆ ಹೇರ್ ವಾಶ್ ಮಾಡ್ಕೋಬೇಕು. ಆದರೆ ಶ್ಯಾಂಪು ಹಾಕಬಾರ್ದು. ಎರಡು ದಿನ ಬಿಟ್ಟು ನೀವು ಶ್ಯಾಂಪು ಹಾಕ್ಕೋಬೇಕು. ಶ್ಯಾಂಪು ಹಾಕುವಾಗ ಪೂರ್ತಿ ಅದು ಕಪ್ಪಾಗೋದಿಲ್ಲ ಕೂದಲು, ಸ್ವಲ್ಪ ನಿಮಗೆ ಬಿಳಿ ಕೂದಲು ಕಾಣ್ಬೋದು. ಇದನ್ನು ನೀವು ರೆಗ್ಯುಲರ್ ಆಗಿ ಫಾಲೋ ಮಾಡ್ತಾ ಬಂದರೆ ಖಂಡಿತ ಪೂರ್ತಿಯಾಗಿ ಕಪ್ಪಾಗುತ್ತೆ. ಇದನ್ನು ಫಸ್ಟ್ ಟೈಮ್ ಹಾಕುವಾಗಲೇ ನಿಮಗೆ ಸ್ವಲ್ಪ ಡಿಫ್ರೆನ್ಸ್ ಅನ್ನೋದು ಗೊತ್ತಾಗುತ್ತೆ. ಇದನ್ನು ಕಂಟಿನ್ಯೂಸ್ ಆಗಿ ಫಾಲೋ ಮಾಡಿಬಿಟ್ಟು ನಿಮ್ಮ ರಿಸಲ್ಟ್ ಹೇಗಾಯ್ತು ಅಂತ ನನಗೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋಕೆ ಮರಿಬೇಡಿ. ಇನ್ನೊಂದು ಯೂಸ್ಫುಲ್ ವಿಡಿಯೋ ಜೊತೆ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.